ಬೆಂಗಳೂರಿನ ಹೊರವಲಯದ ಆನೇಕಲ್ ಬಳಿ ಜಿಮ್ ಒಂದಕ್ಕೆ ನುಗ್ಗಿದ್ದ ಮೂರು ಜನ ಪುಂಡರು ಜಿಮ್ ಟ್ರೈನರ್ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ನಡೆಸಿದ್ದಾರೆ. ಏಕಾಏಕಿ ಜಿಮ್ಗೆ ನುಗ್ಗಿ ಕಾರಣವೂ ಹೇಳದೆ ಜಿಮ್ ಟ್ರೈನರ್ಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಸಿಸಿ ಕ್ಯಾಮೆರಾದಲ್ಲಿ ಪುಂಡರು ಹಲ್ಲೆ ಮಾಡಿರೋ ದೃಶ್ಯಗಳು ಸೆರೆಯಾಗಿದೆ. ಇಷ್ಟಕ್ಕೂ ಜಿಮ್ ಟ್ರೈನರ್ಗೆ ಹೀಗೆ ಹಿಗ್ಗಾಮುಗ್ಗಾ ಥಳಿಸೋಕೆ ಕಾರಣ ಏನು ಅಂತ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ.
ಏಕಾಏಕಿ ಜಿಮ್ಗೆ ನುಗ್ಗುತ್ತಿರೋ ಮೂವರು ಯುವಕರು. ಜಿಮ್ಗೆ ನುಗ್ಗಿ ಟ್ರೈನರ್ಗೆ ಹಿಗ್ಗಾಮುಗ್ಗಾ ಥಳಿತ. ಯುವಕರ ಹೊಡೆತ ತಾಳಲಾರದೆ ಕೆಳಗೆ ಬಿದ್ದ ಟ್ರೈನರ್. ಟ್ರೈನರ್ ಮೇಲೆ ಹಲ್ಲೆ ಕಂಡು ಕಂಗಾಲಾಗಿರುವ ಗ್ರಾಹಕರು. ಈ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರು ಹೊರವಲಯದ ಆನೇಕಲ್ ಬಳಿಯ ಹೆಬ್ಬಗೋಡಿಯ ಅನಂತನಗರದ. ಯುವತಿ ಜೊತೆ ಚಾಟಿಂಗ್ ಮಾಡಿದ್ದಕ್ಕೆ ಟ್ರೈನರ್ಗೆ ಥಳಿತ. ಏಕಾಏಕಿ ಜಿಮ್ಗೆ ಪುಂಡರು, ಟ್ರೈನರ್ಗೆ ಕೊಟ್ಟರು ಗೂಸ. ಹೀಗೆ ಹಿಗ್ಗಾಮುಗ್ಗಾ ಹೊಡೆತ ತಿಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಿರೋ ಯುವಕನ ಹೆಸರು ಸಂದೀಪ್. ಆನೇಕಲ್ ಬಳಿಯ ಹೆಬ್ಬಗೋಡಿಯ ಅನಂತನಗರದಲ್ಲಿ ರಿಬ್ಡ್ ಜಿಮ್ನಲ್ಲಿ ತರಬೇತುದಾರನಾಗಿ ಕೆಲಸ ಮಾಡ್ತಿದ್ದಾನೆ. ಈತ ಎಂದಿನಂತೆ ಜಿಮ್ನಲ್ಲಿ ಟ್ರೈನಿಂಗ್ ಕೊಡ್ತಿದ್ದ. ಸೆಪ್ಟೆಂಬರ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಅಂದು ಕೂಡ ಈತ ಜಿಮ್ನಲ್ಲಿ ಟ್ರೈನಿಂಗ್ ಕೊಡ್ತಿದ್ದ. ಅಂದು ಸಂಜೆ ಸುಮಾರು ಐದು ಮೂವತ್ತರ ಸುಮಾರಿಗೆ ಏಕಾಏಕಿ ಜಿಮ್ಗೆ ನುಗ್ಗಿದ ಅರುಣ್, ಗೌತಮ್ ಮತ್ತು ಅಪರಿಚಿತ ವ್ಯಕ್ತಿ ಸಂದೀಪ್ ಮೇಲೆ ಏಕಾಏಕಿ ಹಲ್ಲೆ ನಡೆಸಿದ್ರು. ಇವರು ಹಲ್ಲೆ ನಡೆಸೋ ದೃಶ್ಯಗಳು ಜಿಮ್ನಲ್ಲಿರೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಜಿಮ್ಗೆ ಬರೋ ಗ್ರಾಹಕರಿಗೆ ಟ್ರೈನಿಂಗ್ ಕೊಡ್ತಿದ್ದ, ಕೆಲವರ ಜೊತೆಗೆ ಸ್ನೇಹ ಕೂಡ ಬೆಳೆಸಿದ್ದ. ಇದೇ ರೀತಿ ಕಳೆದೊಂದು ವರ್ಷದಿಂದ ಈತ ಟ್ರೈನಿಂಗ್ ಕೊಡ್ತಿದ್ದ ಜಿಮ್ಗೆ ಅನುಷಾ ಅನ್ನೋ ಯುವತಿ ಕೂಡ ಬರೋಕೆ ಶುರು ಮಾಡಿದ್ಲು. ಇಬ್ಬರ ನಡುವೆ ಪರಿಚಯವಾಗಿತ್ತು. ಆಕೆ ಈತನ ನಂಬರ್ ಪಡೆದು ಚಾಟಿಂಗ್ ಮಾಡ್ತಿದ್ಲಂತೆ. ಈ ವಿಚಾರ ಅನುಷಾ ಅಣ್ಣಂದಿರಾದ ಅರುಣ್ ಮತ್ತು ಗೌತಮ್ಗೆ ಗೊತ್ತಾಗಿದೆ. ಈ ವೇಳೆ ಆಕೆ ತನ್ನನ್ನ ಬಚಾವ್ ಮಾಡಿಕೊಳ್ಳಲು ಸಂದೀಪ್ ವಿರುದ್ಧ ಮೊಬೈಲ್ ಹ್ಯಾಕ್ ಮಾಡಿರೋ ಆರೋಪ ಮಾಡಿದ್ದಾಳೆ ಅಂತ ಸಂದೀಪ್ ಆರೋಪಿಸಿದ್ದಾನೆ.
ನಿನ್ನೆ ಇಲ್ಲಿ ಅನಂತ್ ನಗರ್ ಇದೆಯಲ್ಲ, ಅನಂತ್ ನಗರ್ ರಿಪೀಟ್ ಜಿಮ್ಮಲ್ಲಿ ಕ್ಯಾಶುವಲಾಗಿ ಟ್ರೈನಿಂಗ್ ಕೊಡ್ತಿದ್ದೆ ಕ್ಲೈಂಟ್ಸ್ಗೆಲ್ಲ. ಕ್ಲೈಂಟ್ಸ್ಗೆಲ್ಲ ಟ್ರೈನಿಂಗ್ ಕೊಡಬೇಕಾದ್ರೆ ಸಡನ್ನಾಗಿ ಒಂದು five o'clock or six o'clock ಮೂರು ಜನ ಹುಡುಗರು ಬಂದು ಏನು ನಾನು ಮಾತಾಡೋಕ್ಕೂ ಬಿಟ್ಟಿಲ್ಲ, ಹಂಗೆ ಹಾಕ್ಕೊಂಡು ಇಲ್ಲಿ ಇಲ್ಲಿ ತಲೆ ಹತ್ರ, ಇಲ್ಲಿ ಕತ್ತತ್ರ, ಇದು ಎದೆ ಹತ್ರ ಎಲ್ಲ ಚೆನ್ನಾಗಿ ಹೊಡೆದಾಕ್ಬಿಟ್ಟಿದ್ದಾರೆ. ಏನು ಅಂತ ಕೇಳಿದ್ರೂ ಹೇಳ್ತಾ ಇರಲಿಲ್ಲ ಅವಾಗ. ಅದಾದಮೇಲೆ ನಮ್ಮಣ್ಣ ಇಮಿಡಿ ಫಿಫ್ಟೀನ್ ಮಿನಿಟ್ಸ್ ಹೊಡೆದಿದ್ದಾರೆ, ಫಿಫ್ಟೀನು ಫೋರ್ಟೀನ್ ಅಪ್ರಾಕ್ಸಿಮೇಟ್ಲಿ ಗೊತ್ತಿಲ್ಲ. ಅದಾದಮೇಲೆ ನಮ್ಮಣ್ಣ ಬಂದಿದ್ದಾರೆ. ನಮ್ಮಣ್ಣ ಬಂದು ಮ್ಯಾನೇಜ್ ಮಾಡೋಣ ಅಂದ್ಬಿಟ್ಟು ಮೇಲೆ ಕರ್ಕೊಂಡೋದ್ರೆ ಅವ್ರು ಇದ್ಕೊಂಡು ಏನು ಹೇಳಿರೋದಂದರೆ, ಫಸ್ಟ್ ಬಂದು ಈ ಥರ ಫೋ ಮೊಬೈಲ್ ಹ್ಯಾಕ್ ಮಾಡಿಬಿಟ್ಟಿದ್ದಾನೆ ಫುಲ್ಲು. ಅನುಷಾದು ಅವರಣ್ಣ ಹೇಳಿರೋದು, ಅನುಷಾದು ಮೊಬೈಲ್ ಹ್ಯಾಕ್ ಮಾಡಿಬಿಟ್ಟಿದ್ದಾನೆ, ಎಲ್ಲ ಇವನೇ ಮಾಡಿರೋದು, ಆ್ಯಕ್ಸಿಸ್ ಎಲ್ಲ ಇವನ ಹತ್ರನೇ ಇದೆ, ಪ್ರತಿಯೊಂದು ಇವನೇ ಇವನೇ ಮಾಡ್ತಿದ್ದಾನೆ, ಅವ್ರಿಗೆ ಮೆಸೇಜ್ ಕಳಿಸಿ ಇದಾಗುತ್ತೆ ಅದಾಗುತ್ತೆ ಅಂತ. ಅದ್ರ ಜೊತೆಗೆ ಅವ್ರೇನು ಹೇಳ್ತಿದ್ದಾರೆ, ನಾ ಅವ್ರ ಅಣ್ಣ ಬಗ್ಗೆ ಏನೇನೋ ತಪ್ಪು ತಪ್ಪಾಗಿ ಹೇಳ್ತಾ ಇದ್ದೀನಿ ಅಂದ್ಬಿಟ್ಟು ನಾನು ಹೇಳಿರೋದು ಥರ ಅನುಷ ಹೋಗಿ ಅವರ ಅಣ್ಣ ಹತ್ರ ಹೇಳಿರೋದು. ಅದಕ್ಕೆ ಅವ್ರು ಕೋಪ ಮಾಡಿಕೊಂಡು ನನಗೆ ಹೊಡೆಯೋಕೆ ಬಂದಿರೋದಂತೆ.
ನಾನು ತಪ್ಪಾಗಿ ಮೆಸೇಜ್ ಮಾಡಿಲ್ಲ ಎಂದ ಸಂದೀಪ್. ಒಂದು ಹೆಲ್ಪ್ ಮಾಡ್ತೀರಾ ಎಂದು ಕೇಳಿದ್ದಕ್ಕೆ ಮಾಡಿದ್ರ ಹಲ್ಲೆ. ಅನುಷಾ ಅನ್ನೋ ಯುವತಿ ಜೊತೆಗೆ ತಾನು ಮೆಸೇಜ್ ಮಾಡಿರೋದು ನಿಜ ಅಂತ ಸಂದೀಪ್ ಒಪ್ಪಿಕೊಂಡಿದ್ದಾನೆ. ಆದ್ರೆ ತಪ್ಪು ತಪ್ಪಾಗಿ ಮೆಸೇಜ್ ಮಾಡಿಲ್ಲ, ಎಲ್ಲದಕ್ಕೂ ಪ್ರೂಫ್ ಇದೆ ಅಂತ ಸಂದೀಪ್ ಸಮರ್ಥಿಸಿಕೊಂಡಿದ್ದಾನೆ. ಅಲ್ಲದೆ ಅನುಷಾ ಕುಟುಂಬಸ್ಥರು ಬಡ್ಡಿ ವ್ಯವಹಾರ ಮಾಡ್ತಿದ್ರಂತೆ. ಹೀಗಾಗಿ ತನಗೆ ಸ್ವಲ್ಪ ಸಹಾಯ ಮಾಡ್ತೀಯಾ ಅಂತ ಸಂದೀಪ್ ಸಂದೇಶ ಕಳಿಸಿದ್ನಂತೆ. ಇದಾದ ಬಳಿಕ ಆಕೆ ಈತನ ಜೊತೆ ಚಾಟಿಂಗ್ ಮಾಡೋದನ್ನ ನಿಲ್ಲಿಸಿದ್ಲಂತೆ. ಇದಾದ ಬಳಿಕ ಸಂದೀಪ್ ಕೂಡ ಮೆಸೇಜ್ ಮಾಡೋದನ್ನ ನಿಲ್ಲಿಸಿದ್ನಂತೆ. ಇದರ ನಡುವೆ ಯುವತಿಯ ಅಣ್ಣಂದಿರು ಹಲ್ಲೆ ಮಾಡಿದ್ರು. ತಾನು ಹೆಲ್ಪ್ ಮಾಡ್ತೀಯಾ ಅಂತ ಕೇಳಿದ್ದೆ, ಆದ್ರೆ ಎಷ್ಟು ಮೊತ್ತ ಅನ್ನೋದನ್ನ ಹೇಳಿರ್ಲಿಲ್ಲ ಅಂತ ಸಂದೀಪ್ ಹೇಳಿದ್ದಾನೆ.
ಮೆಸೇಜ್ ಅಂತೆ ನಾರ್ಮಲ್ ಮೆಸೇಜ್, ಅವರು ಕ್ಯಾಶುವಲಾಗಿ ಮೆಸೇಜ್ ಹಾಯ್ ಬಾಯ್, ಅವರೇ ಫಸ್ಟ್ ಮೆ ನಂಬರ್ ಇಸ್ಕೊಂಡು ಮೆಸೇಜ್ ಹಾಕಿದ್ದಿದ್ದು. ಅನುಷ್ ಅವರು ಕ್ಯಾಶುವಲ್ ಮೆಸೇಜ್ ಇಟ್ಕೊಂಡು ಹಾಕಿರೋದು. ಒನ್ ಇಯರಿಂದ ಫ್ರೆಂಡ್ಲಿಯಾಗಿದ್ರಿ ಅಂದ್ಬಿಟ್ಟು ನನಗೇನೋ ಫ್ಯಾಮ್ಲಿ ಇಲ್ಲಿ ಇಶ್ಯೂ ಇತ್ತು ಅಂದ್ಬಿಟ್ಟು ಅವ್ರು ಬಂದು ಅವ್ರ ಬಿಸ್ನೆಸ್ ಬಂದು ಇಂಟ್ರೆಸ್ಟಿಗೆ ಅಮೌಂಟ್ ಕೊಡ್ತಾರೆ. ಅದಕ್ಕೋಸ್ಕರ ನಾನು ಒಂದು ಹೆಲ್ಪ್ ಕೇಳಿದೆ ಅಷ್ಟೇ, ಅಮೌಂಟ್ ಕೇಳಿರಲಿಲ್ಲ. ಎಲ್ಪ್ ಕೇಳಿದ್ದಕ್ಕೆ ಅದು ಅದ್ರ ಮ್ಯಾಟ್ರಿಂದ ಅಂತ ನನಗೆ ಅನಿಸ್ತಾ ಇಲ್ಲ, ಎಲ್ಪ್ ಕೇಳಿದೆ ಅಷ್ಟೇ. ಅಷ್ಟಕ್ಕೆ ಸ್ಟಾಪ್ ಮಾಡಿದರು ಮೆಸೇಜ್. ನನಗೆ ಯಾಕೋ ಸರೋಗಲ್ಲ ಅಂದ್ಬಿಟ್ಟು ನಾನೇ ಸ್ಟಾಪ್ ಮಾಡಿದ್ದೀನಿ ಮೆಸೇಜು. ಬೇರೆ ಥರ ಏನು ಮೆಸೇಜ್ ಪ್ರೂಫ್ ಇದೆ, ವಿತ್ ಪ್ರೂಫ್ ಇದೆ ಮೊಬೈಲಲ್ಲಿ. ಆದರೆ ಜಿಮ್ ಎಕ್ವಿಪ್ಮೆಂಟ್ಸ್ ಇರುತ್ತಲ್ಲ ಸರ್, ಅದ್ರ ಮೇಲೆ ನೂಕ್ಲಾಡಿದ್ರು. ಆಮೇಲೆ ಈ ಫೋರ್ಸಲ್ಲಿ ಏನೇನ್ರಲ್ಲಿ ಹೊಡೆದ್ರು ನಂಗೆ ಗೊತ್ತಿಲ್ಲ. ಎಲ್ಲ ಕ್ಲೈಂಟ್ಸು ಮುಸ್ಕೊಬಿಟ್ಟಿದ್ರು ನಾನು ಬಿಡಿಸೋದಕ್ಕೆ. ನಮ್ಮ ಕ್ಲೈಂಟ್ಸ್ ಎಲ್ಲ ಬಂದು ನನ್ನ ತಡೆಯೋಗಟ್ಟಾಗಿ ಹೋದರು. ಅವ್ರೇನು ಮಾಡಿಲ್ಲ, ನೀವೇನು ಕೊಡಿತಾ ಇದ್ದೀರಾ, ಅವರೆಲ್ಲ ಕುಡ್ಕೊಂಬಂದ್ಬಿಟ್ಟಿದ್ರು ಅಂತ ನನಗೂ ಗೊತ್ತಿಲ್ಲ ಅದು. ನಾನು ಹಿಂಗೆ ಮಾತಾಡೋ ಮಾತಾಡೋಕೆ ಹೋಗ್ತಾ ಇದ್ದೀನಿ, ಪಟ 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 ಅಂತ ಹೊಡಿತಾ ಇದ್ದಾರೆ.
ಮೊಬೈಲ್ ಹ್ಯಾಕ್ ಮಾಡಿರೋ ಆರೋಪ ಮಾಡಿ ಥಳಿತ. ಸ್ಪಷ್ಟನೆಯನ್ನ ಕೇಳದೆ ಹಲ್ಲೆ ಮಾಡಿದ್ದಾರೆ ಎಂದ ಸಂದೀಪ್. ಕಳೆದ ಒಂದು ವರ್ಷದಿಂದ ಜಿಮ್ ಬರ್ತಿದ್ದ ಅನುಷಾಗೆ ನಾನು ಟ್ರೈನಿಂಗ್ ಕೊಡ್ತಿದ್ದೆ. ಆಕೆ ನನ್ನ ವಿರುದ್ಧ ಮೊಬೈಲ್ ಹ್ಯಾಕ್ ಮಾಡಿರೋ ಆರೋಪ ಮಾಡಿದ್ದಾರೆ. ಕೇವಲ ವಾಟ್ಸಪ್ ಮಾತ್ರವೇ ಅಲ್ಲ, ಮೊಬೈಲ್ ಹ್ಯಾಕ್ ಮಾಡಿದ್ದೇನೆ ಅಂತ ಆರೋಪಿಸಿದ್ದಾರೆ. ನಾನು ಮೊಬೈಲ್ ಹ್ಯಾಕ್ ಮಾಡಿಲ್ಲ, ನನ್ನ ಮೊಬೈಲ್ ಲ್ಯಾಪ್ಟಾಪ್ ಕೊಡ್ತೀನಿ, ಚೆಕ್ ಮಾಡ್ಕೊಳ್ಳಿ ಅಂದ್ರೂ ಕೇಳಲೇ ಇಲ್ಲ. ನನ್ನ ಬಳಿ ಯಾವುದೇ ಸ್ಪಷ್ಟನೆ ಕೇಳದೆ ಹಲ್ಲೆ ಮಾಡಿದ್ದಾರೆ. ಕುಡಿದ ನಶೆಯಲ್ಲಿ ಅವರು ಹಲ್ಲೆ ಮಾಡಿದ್ದಾರೆ ಅಂತ ಸಂದೀಪ್ ಆರೋಪಿಸಿದ್ದಾನೆ.
ಅವ್ರು ಅನುಷ ಅನುಷ ಹೇಳ್ತಿರೋದು ಪ್ರತಿಯೊಂದು ಮೆಸೇಜ್ ಏನೇ ಬಂದ್ರೂ ನನಗೆ ಬರ್ತಾಯಿದೆ, ಅವ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ನನ್ನ ಪಾಸ್ವರ್ಡ್ ಎಲ್ಲ ತೊಗೊಂಡು ಅವ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ರು. ಆ ಥರದ್ದು ಮಾಡೋದು ಅಂತ ಹೇಳಿರೋದು. ಆದರೆ ವಿತ್ ಪ್ರೂಫ್ ನಾನು ಮೊಬೈಲ್ ಕೊಡ್ತಾ ಇದ್ದೀನಿ, ಮೂರು ದಿನ ತೊಗೊಳ್ಳಿ, ಒನ್ ವೀಕ್ ತೊಗೊಳ್ಳಿ, ಇಲ್ಲ ಫುಲ್ಲು ನೀವೇ ಇಟ್ಕೊಳ್ಳಿ, ಇಲ್ಲ ಮನೆಗೆ ಬಂದು ಲ್ಯಾಪ್ಟಾಪ್ ಚೆಕ್ ಮಾಡಿ ಎಲ್ಲ ಅಂತ ಹೇಳ್ತಾ ಇದ್ದೀನಿ. ಅವರು ಒಪ್ಪಕ್ಕೆ ರೆಡಿ ಇಲ್ಲ. ಆ ಮೊಬೈಲೇ ಹ್ಯಾಕ್ ಮಾಡಿದ್ದೀನಿ ಅಂತ, ವಾಟ್ಸಪ್ ಒಂದೇ ಅಲ್ಲ, ಮೊಬೈಲೇ ಹ್ಯಾಕ್ ಮಾಡಿದ್ದೀನಿ ಅಂತ ಅವ್ರು ಹೇಳ್ತಿರೋದು.
ಮದ್ಯಪಾನ ಮಾಡಿ ಬಂದು ಹಲ್ಲೆ ಮಾಡಿರುವ ಆರೋಪ. ಮೊಬೈಲ್ ಹ್ಯಾಕ್ ಮಾಡಲು ಸಾಧ್ಯವೇ ಎಂದು ಅಣ್ಣನ ಪ್ರಶ್ನೆ. ಸೆಪ್ಟೆಂಬರ್ ಇಪ್ಪತ್ಮೂರರಂದು ಮೂವರು ಮದ್ಯಪಾನ ಮಾಡಿ ಏಕಾಏಕಿ ಜಿಮ್ಗೆ ನುಗ್ಗಿದ್ರು. ಜಿಮ್ಗೆ ನುಗ್ಗಿ ನಮ್ಮ ಹುಡುಗನ ಮೇಲೆ ಹಲ್ಲೆ ಮಾಡಿದ್ದಾರೆ. ಒಬ್ಬ ಸಾಮಾನ್ಯ ಯುವಕ ಮೊಬೈಲ್ ಹ್ಯಾಕ್ ಮಾಡಲು ಸಾಧ್ಯವೇ ಅಂತ ಸಂದೀಪ್ ಅಣ್ಣ ವಿನಯ್ ಪ್ರಶ್ನಿಸಿದ್ದಾರೆ. ಒಂದು ವೇಳೆ ಆತ ಮೊಬೈಲ್ ಹ್ಯಾಕ್ ಮಾಡಿದ್ರೆ ಪೊಲೀಸರಿಗೆ ದೂರು ನೀಡಬಹುದಿತ್ತು. ಆದರೆ ಹೀಗೆ ಏಕಾಏಕಿ ಬಂದು ಹಲ್ಲೆ ಮಾಡಿರೋದು ಎಷ್ಟು ಸರಿ ಅಂತ ವಿನಯ್ ಪ್ರಶ್ನೆ ಮಾಡಿದ್ದಾರೆ.
ಸಡನ್ನಾಗಿ ಒಂದು ಸುಮಾರು ಒಂದು ಐದು ಐದೂವರೆ ಟೈಮಲ್ಲಿ ಒಂದು ನಾಲ್ಕು ಜನ ಡ್ರಿಂಕ್ಸ್ ಮಾಡ್ಕೊಂಡು ಏಕಾಏಕಿ ಜಿಮ್ ಒಳಗೆ ಬರ್ತಾರೆ. ಬಂದ್ಬಿಟ್ಟು ಯಾರನ್ನೂ ಇನ್ಕೊ ಮಾತಾಡ್ಸಲ್ಲ, ಏನೂ ಇಲ್ಲ. ಡೈರೆಕ್ಟಾಗಿ ಬಂದು ನಮ್ಮ ಜಿಮ್ಮಲ್ಲಿ ಕೆಲಸ ಮಾಡೋ ಹುಡುಗ ಪ್ರದೀಪ್ ಪ್ರವೀಣ್ ಅನ್ನ ಸಂದೀಪ್ ಅನ್ನೋರನ್ನ ಏಕಾಏಕಿ ಹಲ್ಲೆ ಮಾಡ್ತಾರೆ. ಏನೋ ಅವರು ಕಾರಣ ಕೊಡಲ್ಲ, ಏನೂ ಇಲ್ಲ. ಹಲ್ಲೆ ಮಾಡಿಬಿಟ್ಟು ಎತ್ತಿ ಮಿಷಿನ್ಸ್ ಮೇಲೆ ಗುದ್ದೋದು, ಹೊಡೆಯೋದು, ಒಂದು ಟೂಲ್ಸ್ ಎಲ್ಲ ತೊಗೊಂಬಂದು ಹಲ್ಲೆ ಮಾಡ್ತಾರೆ. ಟೂಲ್ಸ್ ಬಂದ್ಬಿಟ್ಟು ಅವರು ಯೂಸ್ ಮಾಡೋಂಥ ಕೈಗೆ ಹಾಕ್ಕೊಳೋದು, ಅದ್ರದ್ದು ಏನೋ ಪಂಚ್ ಇರ್ಬೋದು, ಅದರಲ್ಲಿ ಹೊಡೆಯೋದೆಲ್ಲ ಮಾಡ್ತಾರೆ. ಕೇಳೋಕೆ ಹೋದಾಗ ಕ್ಲೈಂಟ್ನ ಇಬ್ಬರನ್ನ ಹೊಡೆದಿದ್ದಾರೆ. ಹೊಡೆದಿದ್ದಾರೆ ಅಂದರೆ ತಳ್ಳಿ ಇದೆಲ್ಲ ಮಾಡಿದ್ದಾರೆ. ಆ ಒಂದು ಇದಕ್ಕೋಸ್ಕರ ಇವನಿಗೆ ತಲೆಗೆ ಹೊಡೆದಿರೋದು, ಆಮೇಲೆ ಚೆಸ್ಟ್ ಭಾಗದಲ್ಲಿ, ಆಮೇಲೆ ಹೆಡ್ಗೆ ಎಲ್ಲ ಹೊಡೆದು ಇದು ಮಾಡಿದ್ದಾರೆ ಸರ್. ಐದಾರು ಜನ ಯಾರು ಅಂದರೆ ನಮ್ಮ ಜಿಮ್ಗೆ ಬರುವಂಥ ಒಂದು ಹುಡುಗಿ ಅನುಷಾ ಅಂದ್ಬಿಟ್ಟು, ಮೇಘನಾ ಅಂತ, ಅದಾದಮೇಲೆ ಗೌತಮ್ ಅಂತ ಇನ್ನೊಂದು ಹುಡುಗ, ಇನ್ನೊಂದು ಹುಡುಗ ಗೌತಮು, ಅರುಣ್ ಅಂತ ಇನ್ನೊಂದು ಅವರು ಅವ್ರ ಊರವ್ರನ್ನ ಕರ್ಕೊಂಬಂದಿದ್ದಾರೆ. ನಾಲ್ಕು ಮೂರು ಜನನು ಡ್ರಿಂಕ್ಸ್ ಮಾಡ್ಕೊಂಬಂದಿದ್ದಾರೆ. ಅವ್ರು ಇಲ್ಲಿ ಹುಸ್ಕೂರು ಅಂದ್ಬಿಟ್ಟು ಸರ್. ಒಂದು ಹುಡುಗಿ ಮೇಘ ಅನ್ನೋರು ಸಂಪಿಗೆ ನಗರ, ಮೂರು ಜನ ಹುಸ್ಕೂರವರು. ಕಾರಣ ಬಂದ್ಬಿಟ್ಟು ಇವನು ನಮ್ಮ ಹುಡುಗ ಬಂದ್ಬಿಟ್ಟು ಲಾಸ್ಟ್ ಟೈಮ್ ಆ ಹುಡುಗಿನೇ ಇವ್ನು ನಂಬರ್ ತೊಗೊಂಡಿದ್ದಾರೆ. ತೊಗೊಂಡು ಮೆಸೇಜ್ ಮಾಡಿದ್ದಾರೆ. ಮೆಸೇಜ್ ಮಾಡಿ ಬೈ ಮಿಸ್ಸಾಗಿ ನಿಮ್ಮ ನಂಬರ್ ತೊಗೊಂಡು ಮೆಸೇಜ್ ಮಾಡಿದ್ದೀನಿ ಅಂದ್ಬಿಟ್ಟು ಮೆಸೇಜ್ ಡಿಲೀಟ್ ಮಾಡಿದ್ದಾರೆ. ಅದಾದಮೇಲೆ ತಿರ್ಗಿ ಅವನಿಗೆ ಚಾಟಿಂಗ್ ಮಾಡಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ ಪ್ಲಸ್ ವಾಟ್ಸಪ್ಪಲ್ಲಿ. ಅದಾದಮೇಲೆ ಇವನು ನಾರ್ಮಲಾಗಿ ಮೆಸೇಜ್ ಮಾಡಿದ್ದಾನೆ. ಅದು ಇವರ ಅಣ್ಣವ್ರಿಗೆಲ್ಲ ಗೊತ್ತಾಗಿದೆ. ಇವರು ಅಲ್ಲಿ ಬೇರೆ ಏನೋ ವಿಷಯಕ್ಕೆ ತಪ್ಪಿಸ್ಕೊಳಕ್ಕೋಸ್ಕರ ಇವನ ಮೇಲೆ ಹಾಕ್ಬಿಟ್ಟು ಈ ಥರ ಇವನ್ನ ಮಾಡಿದ್ದಾರೆ ಸರ್. ಅವರು ಇನ್ನೊಂದೇನು ಹೇಳ್ತಾ ಇದ್ದಾರೆ ಅಂದರೆ, ನನ್ನ ಮೊಬೈಲೆಲ್ಲ ಹ್ಯಾಕ್ ಮಾಡಿದ್ದಾನೆ, ನಮ್ಮಪ್ಪ ನಮ್ಮಮ್ಮ ಏನು ಮಾಡ್ತಾರೆ ಎಲ್ಲ ಇವನೇ ರೆಕಾರ್ಡಿಂಗ್ ಮಾಡ್ಕೊತಾನೆ, ನಾವು ಊಟ ಮಾಡೋದು ಎಲ್ಲ ಇವನು ಹೇಳ್ತಾ ಇದ್ದಾನೆ. ಆ ಥರ ಯಾರು ಮಾಡೋಕ್ಕಾಗುತ್ತೆ ಸರ್? ಯಾರು ಕ್ರಿಮಿನಲ್ ಆದರೆ ಮಾಡ್ಬೋದು. ಈ ಥರ ನಾರ್ಮಲ್ ಹುಡುಗ ಆ ಥರ ಹ್ಯಾಕ್ ಮಾಡೋದು ಆ ಥರ ಎಲ್ಲ ಮಾಡೋಕ್ಕಾಗುತ್ತಾ? ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ. ಏಕೆ ಹೇಗೆ ಬಂದು ಅಲ್ಲೇ ಅಲ್ಲೇ ಮಾಡಿದ್ದಾರೆ ಸರ್.
ಕೇವಲ ತನ್ನ ತಂಗಿ ಜೊತೆ ಚಾಟಿಂಗ್ ಮಾಡಿದ ಅನ್ನೋ ಕಾರಣಕ್ಕೆ ಈ ರೀತಿ ಹಲ್ಲೆ ಮಾಡಿರೋದು ಎಷ್ಟು ಸರಿ ಅನ್ನೋ ಪ್ರಶ್ನೆಯನ್ನ ಜನ ಕೇಳ್ತಿದ್ದಾರೆ. ಜಿಮ್ ಟ್ರೈನರ್ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಆದರೆ ಇದುವರೆಗೆ ಆರೋಪಿಗಳ ಬಂಧನ ಆಗಿಲ್ಲ. ಹೀಗಾಗಿ ಆರೋಪಿಗಳನ್ನ ಬಂಧಿಸುವಂತೆ ತಡೆತಿರೋದು ಯಾರು ಅನ್ನೋ ಪ್ರಶ್ನೆಗೆ ಪೊಲೀಸರೇ ಉತ್ತರ ನೀಡಬೇಕಾಗಿದೆ. ಇದಾಗಿತ್ತು ಹೊತ್ತಿನ ವಿಶೇಷ. ನೋಡ್ತಾ ಇರಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.